ಆಕಾಶ್ ಕ್ಷಿಪಣಿ ಗುರಿಗೆ ಪಾಕ್ನ JF-17 fighter ಉಡಿಸಾಕಿದೆ. ಪಾಕಿಸ್ತಾನದಿಂದ ಬಂದಂತಹ ಸರಣಿ ಡ್ರೋನ್ ಅನ್ನ ಪುಡಿಗಟ್ಟಿದೆ ಆಕಾಶ್. ಆತ್ಮನಿರ್ಭರ ಭಾರತ ರಕ್ಷಾ ಕವಚಕ್ಕೆ ಕನ್ನಡಿಗನೇ ಸಾರಥಿಯಾಗಿದೆ. ದೇಶಕ್ಕೆ ಹಾನಿಯಾಗದಂತೆ ತಡೆದ DRDO ನಿರ್ಮಿತ ಕ್ಷಿಪಣಿ ಆಕಾಶ್. ಸ್ವದೇಶಿ ನಿರ್ಮಿತ ಆಕಾಶ್ ಕ್ಷಿಪಣಿಯಿಂದ ಯಶಸ್ವಿ ಕಾರ್ಯಾಚರಣೆ ಆಗಿದೆ. DRDO ತಯಾರಿಸಿದ ಆಕಾಶ್ ಕ್ಷಿಪಣಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಆಕಾಶ್ ಕ್ಷಿಪಣಿ ತಯಾರಿಸಿದ ಅಧಿಕಾರಿ ಯಾರು ಗೊತ್ತಾ? ಆಕಾಶ್ ಆಪರೇಷನ್ ಬಗ್ಗೆ DRDO ಮಾಜಿ ನಿರ್ದೇಶಕರು ಮಾತಾಡಿದ್ದಾರೆ. ಆಕಾಶ್ ಪ್ರಾಜೆಕ್ಟ್ ಮ್ಯಾನೇಜರ್ ಪ್ರಹ್ಲಾದ್ ರಾವ್ ಮಾತಾಡಿದ್ದಾರೆ. ಯುದ್ಧದಲ್ಲಿ ಸೆಣಸಾಡಿದ ನನ್ನ ಮಗುವನ್ನ ನೋಡಿ ಆನಂದ ಬಾಷ್ಪ ಬಂತು. ಅಬ್ದುಲ್ ಕಲಾಂ ನೇತೃತ್ವದಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೆ ಅಂತ Asianet Suvarna News ಜೊತೆಯಲ್ಲಿ ಪ್ರಹ್ಲಾದ್ ರಾವ್ ಅವರು ಈ ರೀತಿಯ ಖುಷಿ ಹಂಚಿಕೊಂಡಿದ್ದಾರೆ.
ಭಾರತ ಪಾಕಿಸ್ತಾನ ಮಧ್ಯೆ ಈಗಾಗಲೇ ಕದನ ವಿರಾಮ ಘೋಷಣೆಯಾಗಿ ಈಗಾಗಲೇ ಜಾರಿಯಾಗಿದೆ. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಈಗಾಗಲೇ ತನ್ನ ಶೌರ್ಯ ಜೊತೆಗೆ ಸಾಮರ್ಥ್ಯ ಹೇಗಿದೆ ಅನ್ನೋದನ್ನು ಈಗಾಗಲೇ ತೋರಿಸಿಕೊಟ್ಟಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ DRDO ಮಾಜಿ ನಿರ್ದೇಶಕರಾಗಿರುವಂತಹ ಪ್ರಹ್ಲಾದ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ರಷ್ಯಾದ S-400 ಮತ್ತು ನಮ್ಮ ಸ್ವದೇಶಿ ಅಂದರೆ DRDO ನಿರ್ಮಾಣ ಮಾಡಿರುವಂತಹ ಆಕಾಶ್ ಕ್ಷಿಪಣಿ ಏನಿದೆ, ಅದಕ್ಕೆ ಎರಡಕ್ಕೂ ಕೂಡ ವ್ಯತ್ಯಾಸ ಏನು ಸರ್ ಅಂತ?
ಇವಾಗ ಮಿಸೈಲ್ ಒಳಗೆ ಏರ್ ಡಿಫೆನ್ಸ್ ಮಿಸೈಲ್ಗೆ ಮೂರು ಥರ ಇದೆ, ಮೂರು variety: short range, medium range, long range. Short range ಅಂದರೆ 15 ಕಿಲೋಮೀಟ್ರ್ ಒಳಗಡೆ, ಮೀಡಿಯಮ್ ಅಂದರೆ 40 ಕಿಲೋಮೀಟ್ರ್ ತನಕ, ಲಾಂಗ್ ರೇಂಜ್ ಅಂದರೆ 100 ಕಿಲೋಮೀಟ್ರ್ ತನಕ. S-400 ಅನ್ನೋದು ಲಾಂಗ್ ರೇಂಜ್ ಬರುತ್ತೆ. ಅಂದರೆ ದೊಡ್ಡ missile, longer missile, heavier missile, and that goes for a long range, 100 kilometre. Medium range ನಾವು ಇದು smaller size and smaller cost, smaller weight. And for the aircraft which is coming within about 60 kilometer, this ideal. Ideal for up to 60 kilometer. ಅದು ಅಲ್ಲಿಂದ ಹಾರ್ಕೊಂಡು ಬರೋದಕ್ಕೆ ಐಡಿಯಲ್ಲು. ಅದು 200 ಕಿಲೋಮೀಟ್ರ್ ಆದರೆ S-400 ಕೊಟ್ಬಿಡೋಣ. ಅದಕ್ಕೆ ಲೇಯರ್ಡ್ ಡಿಫೆನ್ಸ್ ಅಂತಾರೆ. First layer is long range, that will try to attack. Second layer is medium range, it will try to attack. Third layer is short range. ಇದು ಆಗದೇ ಇದ್ದರೆ ಅಲ್ಲಿ ಅಂತ ನಾವು ಮಲ್ಟಿ ಲೇಯರ್ ಏರ್ ಡಿಫೆನ್ಸ್ ಅಂತ ಆಗಲೇ ಹೇಳಿದರು, ಮಿನಿಸ್ಟ್ರು ಹೇಳಿದ್ದಾರೆ. Multi layer air defence system ನಮ್ಮದಿರೋದು 3 layer ಇದೆ. Akash medium range, medium layer.
Okay, ಈಗ ನಮ್ಮಲ್ಲೂ ಕೂಡ ರೆಡಿ ಮಾಡೋದಕ್ಕೆ ತಯಾರು ಮಾಡ್ತಿದ್ದಾರಾ ಹೇಗೆ? ಅಂದರೆ S-400 ಥರನೇ
ಆಗಲೇ ನಾವು ತುಂಬ ಕೆಲಸನೂ ಆಗಿದೆ. ಈ ಅಕಸ್ಮಾತ್ ಏನಾರ ಮುಂದಿನ ಯುದ್ಧ ಆದರೆ ನಮ್ಮದು ಇರುತ್ತೆ. ನಮ್ಮದು ಈ ಸ್ವದೇಶಿ ಮೇಕ್ ಇನ್ ಇಂಡಿಯಾ. ಇವಾಗ ಮೇಕ್ ಇನ್ ಇಂಡಿಯಾ ಆಕಾಶ ಆಯಿತು, ಮೇಕ್ ಇನ್ ಇಂಡಿಯಾ ಅದು ಬರೋದು, ಅದಕ್ಕೂ ಹೆಸರು ಕೊಡ್ತೀವಿ, ಏನೋ ಹೆಸರು ಕೊಡ್ತೀವಿ. ಕೊಟ್ಟಾಗ ಅದು ಹೆಸರು ಮೇಕ್ ಇನ್ ಇಂಡಿಯಾ ಬರುತ್ತೆ. ಇವಾಗ ನಾಮಕರಣ ಮಾಡಿಲ್ಲ ಇನ್ನು,
ಓಕೆ, ಮತ್ತೆ ನಾವು ರಷ್ಯಾದಿಂದ ತಗೊಳ್ಳುವಂತಹ ಅವಶ್ಯಕತೆ
ಅವಶ್ಯಕತೆ ಬರೋದಿಲ್ಲ. ಇವಾಗ ಇಡೀ ಪ್ರಪಂಚಕ್ಕೆ ಏನು ಗೊತ್ತಾಗಿದೆ ಅಂದರೆ, ಇಂಡಿಯಾದವರಿಗೆ ಶಕ್ತಿ, ಸಾಮರ್ಥ್ಯ, ಬುದ್ಧಿ ಎಲ್ಲ ಇದೆ. ಯಾವ ರೀತಿ ರಾಕೆಟ್ ಮಿಸೈಲ್ ಬೇಕು ಎಲ್ಲ ಮಾಡಲಿಕ್ಕಿದೆ ಶಕ್ತಿ, ಬುದ್ಧಿ, ಸಾಮರ್ಥ್ಯ, plus financial strength also. We have strength also to do it. We don't have money problem. So all ಇರೋದ್ರಿಂದ ನಾವು ಏನು ಬೇಕಾದ್ರೂ ಮಾಡ್ತೀವಿ. ಅದಲ್ಲದೆ ಇವಾಗ ಆಕಾಶನ ಎರಡು ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ, ಎರಡು ದೇಶಕ್ಕೆ. ನಾವು ಎಕ್ಸ್ಪೋರ್ಟ್ ಮಾಡೋ ಕ್ಷಮತೆಯೂ ಬಂದಿದೆ. ಸೊ ನಾವು ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ, ನಮ್ಮಲ್ಲೇ ಪ್ರೊಡ್ಯೂಸ್ ಮಾಡಿ ಎಕ್ಸ್ಪೋರ್ಟ್ ಮಾಡೋಕ್ಕೆ ಶಕ್ತಿ ನಮ್ಮ ಹತ್ರ ಇದೆ.
ಓಕೆ ಸರ್, ಈಗ ಪಾಕಿಸ್ತಾನದ JF-17 ಏನು ಫೈಟರ್ ಜೆಟ್ಟನ್ನು ನಮ್ಮದೇ ಆಕಾಶ್ ಕ್ಷಿಪಣಿ ಹೊಡೆದುರುಳಿಸಿದೆ. ಅದರ ಜೊತೆಗೆ ಡ್ರೋನನ್ನು ಕೂಡ ಫೈಂಡ್ ಔಟ್ ಮಾಡಿದೆ.
ಅದು ನಾಶನ ಮಾಡುತ್ತೆ, ಡ್ರೋನು ನಾಶನ ಮಾಡುತ್ತೆ.
ಹೌದು, ನಾಶ ಮಾಡುತ್ತೆ. ಡ್ರೋನ್ ಮತ್ತು ಜೆಟ್ಗಳನ್ನು ಹೇಗೆ ಇದು ಫೈಂಡ್ ಔಟ್ ಮಾಡುತ್ತೆ ಅಂತ?
ಯಾವುದೇ ಆಗಲಿ, ಇವಾಗ ನಮ್ಮ ಹತ್ರ ರೆಡಾರ್ಗಳಿದೆ, ವೆರಿ ಸ್ಮಾರ್ಟ್ ರೆಡಾರ್ಸ್, ಅದು ಹೈ ಸ್ಪೀಡ್. ಇವಾಗ ಅದು ನೋಡ್ತಾ ಇರುತ್ತೆ. ನಮ್ಮ ದೇಶ ಗಡಿ ಇದ್ದರೆ ಈ ಕಡೆ ಲೆಫ್ಟ್ ರೈಟ್ ಅಪ್ ಡೌನ್ ಕಂಟಿನ್ಯೂಸ್ ಆಗಿ ನೋಡ್ತಾ ಇರುತ್ತೆ. ಬೀಮ್ನ ಎಲೆಕ್ಟ್ರಾನಿಕ್ ಸ್ಕ್ಯಾನಿಂಗ್ ಅಂತಾರೆ, ನೋಡ್ತಾ ಇರುತ್ತೆ ಚಕ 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 ಚಕ. ಮೊಮೆಂಟ್ ಯಾವ್ದು ಏರ್ಬೋರ್ನ್ ಆಗುತ್ತೋ ಅದಕ್ಕೆ ಇಲ್ಲಿಂದ ಸಿಗ್ನಲ್ ಹೋಗ್ತಿರುತ್ತಲ್ಲ, ಆ ವಾಪಸ್ ರಿಫ್ಲೆಕ್ಷನ್ ಬರುತ್ತಲ್ಲ, ಬಂದ ತಕ್ಷಣ ಅದು ಕ್ಯಾಪ್ಚರ್ ಮಾಡ್ತಾರೆ ರೆಡಾರು ಮಾಡಿ. ಇಷ್ಟು ದೂರದಲ್ಲಿ, ಇಷ್ಟು ಹೈಟಲ್ಲಿ, ಇಷ್ಟು ಸ್ಪೀಡಲ್ಲಿ ಈ ಥರ ಫ್ಲೈ ಆಗ್ತಾ ಇದೆ ಆಬ್ಜೆಕ್ಟು ಅಂತ ಗೊತ್ತಾಗ್ಬಿಡುತ್ತೆ. ಆವಾಗ ಇಂಟೆಲಿಜೆನ್ಸ್ will start working. ಅದು ಎನ್ಮಿದೋ ಫ್ರೆಂಡ್ಲಿದೋ, ಎನ್ಮಿದಾದರೆ ಹೇಳುತ್ತೆ ಇದು ಎನ್ಮಿದು ಅಂತ. ಆವಾಗ ಏನಾಗುತ್ತೆ, ಎನ್ಮಿದು ಗೊತ್ತಾಗ್ತದಕ್ಕೆ IFF ಅಂತಾರೆ. That is identification of friend or foe. ಅಂದರೆ ಈ ರಡಾರ್ ಒಳಗೆ ಎಷ್ಟು ಕ್ಷಮತೆ ಇದೆ ಅಂದರೆ, it can identify whether a friendly aircraft or a enemy aircraft. IFF. ಅದ್ರಲ್ಲಿ ನೋಡ್ಕೊಂಡ್ಮೇಲೆ ತಕ್ಷಣ ಹೇಳುತ್ತೆ, ಮ್ಯಾಚಿಂಗ್ ಮ್ಯಾಚ್ ಪೇರ್ ಅಂತಾರೆ. ಈ ಮಿಸೈಲ್ಗೆ ಆ ಏರ್ಕ್ರಾಫ್ಟ್, ಆ ಏರ್ಕ್ರಾಫ್ಟ್, ಈ ಮಿಸೈಲ್, ಈ ಸೊ 10 ಮಿಸೈಲ್ 10 ಏರ್ಕ್ರಾಫ್ಟಿಗೆ ಮ್ಯಾಚ್ ಮಾಡಿಬಿಡುತ್ತೆ. ಆವಾಗ ಕಮಾಂಡು ಸೆಂಟ್ರಿಂದ ಹೋಗುತ್ತೆ, ನೋಡಪ್ಪ ಮ್ಯಾಚ್ ಆಗಿದೆ, you can go ahead. ಆವಾಗ ಎಲ್ಲ ರೆಡಿ ಆಗುತ್ತೆ. ಯಾವುದು ಮಿಸೈಲು, ಲಾಂಚರು, ಆಮೇಲೆ ಕಂಪ್ಯೂಟ್ರು ಎಲ್ಲ ರೆಡಿ ಆಗುತ್ತೆ. ರೆಡಿ ಆಗಿಬಿಟ್ಟು ಆ ಕರೆಕ್ಟ್ ರೇಂಜಿಗೆ ಇನ್ನೇನು ಕರೆಕ್ಟ್ ರೇಂಜಿಗೆ ಬರ್ತಿದೆ ಅಂದಾಗ ಒಂದು ಸಿಗ್ನಲ್ ಬರುತ್ತೆ, ಒಂಥರ ಬ್ಲೀಪ್ ಥರ. ಕಮಾಂಡರ್ ಕೂತಿರ್ತಾರಲ್ಲ, army officer, air force commander, he has to only press a button. Yes ಅಂದರೆ ಢಣ ನೋಟ ಹೊರಟ್ಬಿಡ್ತಿದ್ದು. ಆಮೇಲೆ ಏನೂ ಕೆಲಸ ಇಲ್ಲ ನಮಗೆ, ಎಲ್ಲ ಆಟೋಮೆಟಿಕ್, ಫುಲ್ಲಿ ಆಟೋಮೆಟಿಕ್.
ಓಕೆ
ಇವು ಕಮಾಂಡ್ರ್ ಸುಮ್ಮನೆ ನೋಡ್ತಾ ಇರ್ಬೇಕು ಸ್ಕ್ರೀನಲ್ಲಿಗೆ, ಯಾವಾಗ ಅದು ಡಿಸ್ಟ್ರಾಯ್ ಆಗುತ್ತೆ ಅಂದ್ಬಿಟ್ಟು. ಅವನಿಗೇನು ಕಳಿಸೋದಿಲ್ಲ, ಏನು ಅದು ಏನು ಕಳಿಸ್ಬೇಕೋ ಅದು ಕಂಪ್ಯೂಟರ್ ಜನ್ರೇಟ್ ಮಾಡುತ್ತೆ, ರೆಡಾರ್ ಕಳಿಸುತ್ತೆ, ಮಿಸೈಲ್ ರಿಸೀವ್ ಮಾಡುತ್ತೆ, ಮಿಸೈಲ್ ಪ್ರಾಸೆಸ್ ಮಾಡುತ್ತೆ, ಮಿಸೈಲ್ ಮೆನೂರ್ ಮಾಡುತ್ತೆ, ಎಲ್ಲ automatic. He has to only watch, ಅವನಿಗೆ ಏನು ಕೆಲಸ ಇರಲ್ಲ. ಆದಮೇಲೆ ಅದು ಬ್ಲಾಸ್ಟ್ ಆಗ್ಬಿಡುತ್ತೆ. ಆ ರೀತಿ.
ಅಬ್ದುಲ್ ಕಲಾಂ ಅವರ ನೇತೃತ್ವದಲ್ಲಿ DRDOನ ಮಾಜಿ ನಿರ್ದೇಶಕರಾಗಿರುವಂತಹ ಪ್ರಹ್ಲಾದ್ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.